ನಾನು ಈ ಸಿನಿಮಾದಲ್ಲಿ ಒಬ್ಬ ಸ್ಟೂಡೆಂಟ್ ಏಕೆಂದರೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದಂಥ ಡೈರೆಕ್ಟರ್ ನಮ್ಮ ಎ ಪಿ ಅರ್ಜುನ ಸೊ ನನಗೆ ಇನ್ನೊಂದು ಸಿನಿಮಾ ನಾವು ಒಟ್ಟಿಗೆ ಮಾಡ್ತಾಯಿದ್ದೀವಿ ಅಂದ್ರೆ ಒಂದು ಖುಷಿ ವಿಚಾರ ಇದಕ್ಕೆ ಬೆಲ್ಲ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಪ್ರೊಡ್ಯೂಸರ್ ಉದಯ್ ಸರ್ ಈ ಸಿನಿಮಾದಲ್ಲಿ ನನ್ನ ಫಸ್ಟ್ ಮೂವಿಯಲ್ಲಿ ನಾನು ಮಾಡಿದಾಗ ಯಾರ್ಯಾರಿದ್ರು ಟೆಕ್ನಿಷಿಯನ್ಸು ಲೈಕ್ ರವಿ ವರ್ಮಾ ಸರ್ ಇಮ್ರಾನ್ ಮಾಸ್ಟರು ಮುರಳಿ ಮಾಸ್ಟರು ಸತ್ಯ ಹೆಗಡೆ ಸರ್ ಸೊ ಈ ಎಲ್ಲ ಟಾಪ್ ಟೆಕ್ನಿಷಿಯನ್ಸ್ ನನ್ನನ್ನು ಲಾಂಚ್ ಮಾಡಿದ್ದಿತ್ತು ಅದ್ದೂರಿಯಲ್ಲಿ ಸೊ ಮತ್ತೆ ತಿರ್ಗಿ ನಾವೆಲ್ಲರೂ ಯುನೈಟ್ ಆಗಿ ಇನ್ನೊಂದು ಸಿನಿಮಾ ಮಾಡಿದ್ವಿ ಅದೇ ಮಾರ್ಟಿನೋ ಫೈನಲಿ ಇನ್ನೂರು ನಲ್ವತ್ತು ದಿವಸ ಆಗಿದೆ ಸೊ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಇದೆ ನಾವು ಅಂದ್ಕೊಂಡಂಗೆ ಸಿನಿಮಾ ಮಾಡಿದ್ದೀವಿ ಇನ್ನು ಎಲ್ಲ ಸತ್ಯ ಹೆಗಡೆ ಸರ್ ಚೆನ್ನಾಗಿ ಹ್ಯಾಂಡ್ಲ್ ಮಾಡೋದು ಎಲ್ಲ ಪ್ಲ್ಯಾನ್ ಪ್ರಕಾರವೇ ಹೋಯಿತು ಅಫ್ಕೋರ್ಸ್ ಒಂಚೂರು ಲೇಟ್ ಆಯಿತು ಯಾಕೆಂದರೆ ಲ್ಯಾವಿಷ್ನೆಸ್ಗೋಸ್ಕರ ಒಂಚೂರು ಸ್ಕೇಲ್ಸ್ ಚೂರು ದೊಡ್ಡದಾಗಿ ಮಾಡಬೇಕು ಅನ್ನೋದು ಒಂದು ವಿಷನ್ ಇತ್ತು ಡೈರೆಕ್ಟ್ರಿಗೆ ಸೊ ಅದಕ್ಕೋಸ್ಕರ ಒಂಚೂರು ಲೇಟ್ ಆಯಿತು ಬಟ್ ಐಮ್ ಶೋರ್ ಯಾರೂ ಡಿಸಪಾಯಿಂಟ್ ಮಾಡೋಲ್ಲ ಮಾರ್ಟಿನ್ನು ಈ ಸಿನಿಮಾದಲ್ಲಿ ನೀವಾಗಲೇ ಕೇಳಿದ್ರಿ ಏನು ಸಿನ್ಮಾ ಅಂತ ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಡ್ರಾಮಾ ಇರುತ್ತೆ ಅಫ್ಕೋರ್ಸ್ ಡ್ರಾಮಾ ಇಲ್ಲದೆ ಬರೀ ಆ್ಯಕ್ಷನ್ ಅಂತೂ ಇರಲ್ಲ ಒಂದು ಒಳ್ಳೆ ಡ್ರಾಮಾ ಇರೋವಂಥ ಸಿನಿಮಾ ಆಗುತ್ತೆ ಅಂತ ಒಂದು ನಂಬಿಕೆ ಕೇಳಿದೆ ಆ್ಯಂಡ್ ಜಸ್ಟ್ ವಾಂಟ್ ಟು ಥ್ಯಾಂಕ್ ಆಲ್ ಮೈ ವಿ ಐ ಪೀಸ್ ಯಾಕೆಂದರೆ ಇಷ್ಟು ವರ್ಷ ಆದ್ರೂ ಯಾವಾಗ ಸಿನಿಮಾ ಅಂತ ಕೇಳ್ತಾರಲ್ಲ ಆ ಕೇಳೋದ್ರಲ್ಲಿ ಒಂದು ಪ್ರೀತಿ ಇದೆ ನನಗೆ ಏನು ಅಂದರೆ ಅವ್ರಿಗೆ ಆನ್ಸರ್ ಮಾಡೋದಕ್ಕೆ ಆನ್ಸರ್ ಇಲ್ವಲ್ಲ ಅನ್ನೋದು ಒಂದು ಅಷ್ಟೇ ಈಗ ಆ್ಯಸ್ ಅನ್ ಆ್ಯಕ್ಟರ್ ನಾವು ಡಬ್ಬಿಂಗ್ ಮಾಡಿದ್ದೀವಿ ಸಿನಿಮಾ ಮುಗಿಸಿದ್ದೀವಿ ಇನ್ನೇನಿದ್ರು ಪೋಸ್ಟ್ ಪ್ರೊಡಕ್ಷನ್ ಒಂದು ಚೂರ್ ಬ್ಯಾಲೆನ್ಸ್ ಇದೆ ಅದಾಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಡೇಟ್ ಅನೌನ್ಸ್ ಮಾಡಿ ರಿಲೀಸ್ ಸ್ಟಾರ್ ನಟ್ರೆಲ್ಲ ವರ್ಷಕ್ಕೆ ಎರಡು ಎರಡು ಮಾಡಬೇಕು ಅಂತ ಇದೆ ಈ ವರ್ಷನೇ ಮಾರ್ಟಿನ್ ರಿಲೀಸ್ ಆಗುತ್ತೆ ಈ ವರ್ಷನೇ ಕೇಡಿನೂ ರಿಲೀಸ್ ಆಗುತ್ತೆ ವರ್ಷಕ್ಕೆ ವರ್ಷಕ್ಕೆ ಆಯ್ತಲ್ಲ ಇಲ್ಲ ಇನ್ನ ಲೇಟ್ ಮಾಡಿ